ಕೇಳ್ತಾ ಇರೋದು ಸೆಕ್ಯೂರಿಟಿ ಚೆಕ್. ಈಗ ತಾವು DRI ಆಗಿ ಕೆಲಸ ಮಾಡ್ತಾ ಇದ್ದಂತಹ ಸಂದರ್ಭದಲ್ಲಿ ಈ ರೀತಿಯ gold smuggling ಆದಂತಹ ಕೇಸ್ಗಳಿತ್ತ ಅಂತ ಅದನ್ನ ಎಕ್ಸಾಂಪಲ್ ಕೊಡೋದಾದ್ರೆ ಏನಾಗಿತ್ತು ಆ ಸಂದರ್ಭದಲ್ಲಿ, ತಾವು ಹೇಗೆ ಅದನ್ನ ಕಂಡು ಹಿಡಿದ್ರಿ, ಯಾವ ರೀತಿ ನಡೀತು ಕಾರ್ಯಾಚರಣೆ?
ಮೇಡಮ್, DRIನಲ್ಲಿ ಅದರದ್ದೇ ಆದಂಥ ಒಂದು ಜಾಲ ಇರುತ್ತೆ.
ಹ್ಮ್ ಹ್ಮ್
ಅದು ಪಬ್ಲಿಕ್ಕಿಗೆ ಗೊತ್ತಾಗೋದಿಲ್ಲ, ಪಬ್ಲಿಕ್ ಗೊತ್ತಾಗೋ ಥರ ಕೆಲಸ ಮಾಡೋಕ್ಕಾಗೋದಿಲ್ಲ. ಸೊ ಅದು ಕಸ್ಟಮ್ಸ್ಗಿಂತ ಮೀರಿದ್ದಂಥ ವ್ಯವಸ್ಥೆ ಅದು.
ಹ್ಮ್
ಸೊ ಹಾಗಾಗಿ ನಮ್ಮ ಕಾಲದಲ್ಲಿ ಮಾಡಿದ್ರು ಇತ್ತು, ಶೂನಲ್ಲಿ ತೊಗೊಂಬರೋದು, ಬಾಡಿ ಕನ್ಸೀಲ್ಮೆಂಟು
ಹ್ಮ್
ಇಂಪೋರ್ಟಲ್ಲಿ ಇತ್ತು, ಎಕ್ಸ್ಪೋರ್ಟಲ್ಲಿ ಇತ್ತು, ಎರಡೂ ಕಡೆ ಇರ್ತಾ ಇತ್ತಾಗ.
ಹ್ಮ್
ಈ ಕಳ್ಳಸಾಗಾಣಿಕೆ ಅನ್ನೋದು ನಿರಂತರ ಮೇಡಮ್. ಈಗ ನೋಡಿ, ಈಗ ಮದುವೆ ಸೀಸನ್ ಬಂದು ಶುರುವಾಗುತ್ತೆ, ಈಗ ಬೇಡಿಕೆ ಅಪಾರವಾಗಿರುತ್ತೆ, ಇದು ಸ್ಮಗ್ಲಿಂಗ್ ಜಾಸ್ತಿ ಇರುತ್ತೆ.
ಹ್ಮ್ ಹ್ಮ್ ನಟಿ ರನ್ಯಾ ರಾವ್ ಕೇಸ್ನಲ್ಲಾದಂತಹ ಒಂದು ಎಕ್ಸಾಂಪಲ್ ಅನ್ನ ಇಟ್ಕೊಂಡು, ಇದು ಮೊದಲನೇ ಕೇಸಲ್ಲ, ಈ ಹಿಂದೆಯೂ ಕೂಡ ಹಲವಾರು ಪ್ರಕರಣಗಳ ಬೆಳಕಿಗೆ ಬಂದಿದೆ. 2021ರಿಂದ 2025ರವರೆಗೂ ಕೂಡ ನಾವು ಲಿಸ್ಟ್ ಹಾಕಿದೀವಿ, ಆ ದಾಖಲೆಗಳನ್ನು ಕೂಡ ಕೊಡ್ತಾ ಹೋಗ್ತೀವಿ. ಸರ್, ನಾನು ಹೇಳ್ದಾಗೆ ಇದು ಮೊದಲನೆಯ gold smuggling ಪ್ರಕರಣ ಅಲ್ವೇ ಅಲ್ಲ, ಪ್ರತಿ ವರ್ಷನೂ ಕೂಡ ನಾವು ಇಂಥ ಪ್ರಕರಣಗಳನ್ನ ನೋಡ್ತಾ ಇರ್ತೀವಿ. ಸರ್, ಹೇಗೆ ಸರ್ ಇಷ್ಟು ಪ್ರೋಟೋಕಾಲ್ ವ್ಯವಸ್ಥೆ ಇರುತ್ತೆ? ಹೌದು, ಒಂದು ನಂಬಿಕೆ ಇರುತ್ತೆ, ಓಕೆ ಇವರು ಹೋಗುವಾಗ ಇಂಥದ್ದೇನೂ ಆಗಲ್ಲಪ್ಪ, ಅಕ್ರಮಗಳು ನಡೆಯೋದಿಲ್ಲ ಅನ್ನುವಂಥ ಒಂದು ನಂಬಿಕೆ ಇರುತ್ತೆ, ಅದನ್ನೇ ಬಂಡವಾಳವಾಗಿ ಇವ್ರು ಯೂಸ್ ಮಾಡ್ಕೋತಾ ಇದ್ದಾರೆ ಅನ್ನೋದು ಕ್ಲಿಯರ್ ಆಗ್ತಾ ಇದೆ ಈಗ.
ಈಗ ನೋಡಿ, ನಾವು ಹಲವಾರು ಈ ವರ್ಷಗಳಲ್ಲೇ ತುಂಬ ಪೈಲಟ್ಗಳು ಸಹ ಕ್ಯಾರಿ ಮಾಡಿರ್ತಕ್ಕಂಥ ಫ್ಲೈಟ್ಗಳಲ್ಲಿ ಸೀಟ್ಗಳ ಕೆಳಗಡೆ, ಆಮೇಲೆ ಏರೋಸ್ಟೆಸ್ಗಳು ಕ್ಯಾರಿ ಮಾಡಿರ್ತಕ್ಕ ಬಂದರು ಅನ್ನುವಂಥದ್ದನ್ನು ನಾವು ಹಲವಾರು ಪೇಪರ್ಗಳಲ್ಲಿ ಓದಿದ್ದೀವಿ.
ಹ್ಮ್
ಅಂದರೆ one or in other way the people are trying, ಬೇರೆ ದೇಶಗಳಿಂದ ಅಲ್ಲಿಂದ ಇಲ್ಲಿಗೆ ಮೂವ್ ಮಾಡೋದಕ್ಕೆ ಪ್ರಯತ್ನ ಪಡ್ತಾನೆ ಇರ್ತಾರೆ.
ಹ್ಮ್
Or it may be converted into is a money. ಯಾಕೆ ಅಂತಂದರೆ ದುಡ್ಡು ತರೋಕ್ಕಾಗೋದಿಲ್ಲ 15 ಕೋಟಿನ ಬೆಂಗಳೂರಿಗೆ ಈಸಿಯಾಗಿ. ಅಂದರೆ ತಂದು ಈಸಿಯಾಗಿ ಇಲ್ಲಿ 15 ಕೋಟಿ ದುಡ್ಡು ಮಾಡ್ಕೊಬಿಡ್ಬೋದು. ಅಂದರೆ ಹಣನ ಟ್ರಾನ್ಸ್ಫರ್ ಆದರೆ ಬ್ಯಾಂಕಿಂದ ಬ್ಯಾಂಕ್ಗೆ ಯಾವಾಗ ಈ ಪಾಲಿಸೀಸ್ಗಳು ಚೇಂಜ್ ಆಗ್ತಾವೆ ನೋಡಿ, ಮನಿ ಟ್ರಾನ್ಸ್ಫರ್ಸ್ಗಳಲ್ಲಿ ಭಾಳ ರಿಜಿಡಿಟಿ ಬಂದ್ಬಿಡ್ತದಲ್ಲ, ಆ ಸಮಯದಲ್ಲಿ ಏನಾಗ್ತದೆ ಅಂದರೆ they started to pour into a gold, formation of a gold, ಚಿನ್ನದ ಮುಖಾಂತರ ದುಡ್ಡನ್ನ ಕಳಿಸ್ತಕ್ಕಂಥದ್ದು ಒಳಗಡೆಗೆ. ಈಗ 15 ಕೋಟಿನ ಈಸಿಯಾಗಿ ಇಲ್ಲಿ ಬಂದ ತಕ್ಷಣ ಯಾರಿಗಾದ್ರೂ ತೊಗೊಂಡೋಗಿ ಕೊಟ್ಟರೆ 15 ಕೋಟಿ ಕ್ಯಾಶ್ ಕೊಟ್ಬಿಡ್ತಾರೆ.
ಹ್ಮ್ ಹ್ಮ್
ಬೇಕಾದಷ್ಟು ಜನ ಇದ್ದಾರೆ, 15 ಅಲ್ಲ 100 ಕೋಟಿ ಕೊಡ್ತಕ್ಕಂಥ ಶಕ್ತಿ ಇರ್ತಕ್ಕಂಥವ್ರು ಇದ್ದಾರೆ. ಆ ಕಾರಣಕ್ಕೆ ಇಲ್ಲಿ ಈಸಿಯಾಗಿ the money it's a the gold is formation of a money. ಇಲ್ಲಿ ಚಿನ್ನ, ಒಡವೆ, ಬಂಗಾರ ಡಿಮ್ಯಾಂಡ್ ಅದು that is a different issue.
Hmm
But money ಟ್ರಾನ್ಸ್ಫರಲ್ಲಿ ಆಗ್ಬಿಡುತ್ತಲ್ಲ ನಮ್ಮ ದೇಶದ ಎಕಾನಮಿ ಕತೆ ಏನಾಗಬೇಕು?
ಹೌದು.
ಈಗ ಹವಾಲ ಕಳಿಸ್ಬೇಕಾದ್ರೆ ಕಷ್ಟ ಆಗ್ತದೆ. ಹವಾಲದಿಂದ ದುಬೈದು ಅಲ್ಲಿಂದ ಇಲ್ಲಿಗೆ ತೊಗೊಳ್ಳುವಂಥದ್ದು ಭಾಳ ರಿಜಿಡಿಟಿ ಇದೆ, ಗೊತ್ತಾಗ್ತಾ ಇದೆ ಎಲ್ರಿಗೂ, ಭಾಳ ಕಷ್ಟ ಇದೆ, ಸಿಕ್ಕಾಬಟ್ಟೆ ಅದ್ರ ಮೇಲೆ ಕಣ್ಣಿಟ್ಕೊಂಡಿದ್ದಾರೆ ಭಾಳ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.